ಎಲ್ರಿಗೂ ನಮಸ್ಕಾರ. ಆಶಾ ಸಂತೋಷ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆಶಾ. ಇವತ್ತಿನ ವಿಡಿಯೋದಲ್ಲಿ ಬೇರು ಹಲಸಿನಕಾಯಿ ಫ್ರೈ ಅಥವಾ ಜೀಗುಜ್ಜೆ ಫ್ರೈ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಇದು ನಮ್ಮ ಮಲೆನಾಡಿನ ಭಾಗದಲ್ಲಿ ತೋಟಗಳಲ್ಲಿ, ಹಿತ್ತಲುಗಳಲ್ಲಿ ಈ ನಮಗೆ ಬೇರು ಹಲಸು ಸಿಗತ್ತೆ. ಹಾಗಾದರೆ ಇದನ್ನು ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ಫಸ್ಟು ನಾನಿಲ್ಲಿ ಚೆನ್ನಾಗಿ ಬೆಳೆದಿರುವಂತಹ ಒಂದು ಬೇರು ಹಲಸಿನಕಾಯನ್ನು ತೊಗೊಂಡಿದ್ದೀನಿ. ಇದು ನೀಟಾಗಿ ಬೆಳೆದಿರಬೇಕು. ಬೆಳೆದಂತಹ ಈ ಬೇರು ಹಲಸು ಬೇಕಾಗಿರುತ್ತೆ. ನೆಕ್ಸ್ಟು ಮಸಾಲೆಗೆ ಗರಂ ಮಸಾಲ ಪೌಡರ್, ಧನಿಯಾ ಪೌಡರ್, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಲಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಮೇಲ್ಗಡೆ ಭಾಗಕ್ಕಾಗಿ ನಾನು ರವಾ ಮತ್ತು ಕಾರ್ನ್ಫ್ಲೋರನ್ನು ತೊಗೊಂಡಿದ್ದೀನಿ. ಮೊದಲು ಈ ಬೆಳೆದಿರುವಂತಹ ಬೇರು ಹಲಸನ್ನು ನೀಟಾಗಿ ತೊಳ್ಕೊಂಡು ಈ ಮೇಲ್ಭಾಗದ ಈ ಸಿಪ್ಪೆಗಳನ್ನು ಚಾಕುವಿನ ಸಹಾಯದಿಂದ ಕಿತ್ಕೊಳ್ಬೇಕಾಗತ್ತೆ. ಇದು ತುಂಬ ಹೊತ್ತು ಈ ರೀತಿ ಮೇಲ್ಭಾಗದ ಕೋಟಗಳನ್ನು ಈ ರೀತಿ ತಕ್ಕೊಂಡಾದಮೇಲೆ ಇದು ಕಪ್ಪಾಗಿಬಿಡುತ್ತೆ. ಇದು ನಾವು ಕಪ್ಪಾಗಬಾರ್ದು ಅಂತಂದರೆ ಸಣ್ಣ ಸಣ್ಣ ಚೂರುಗಳಾಗಿ ಇವುಗಳನ್ನ ಕಟ್ ಮಾಡಿಕೊಂಡು ಅಥವಾ ಸ್ಲೈಡ್ಗಳಾಗಿ ಕಟ್ ಮಾಡಿಕೊಂಡು ನಾವು ನೀರಲ್ಲಿ ನೆನೆ ಹಾಕಬೇಕಾಗತ್ತೆ. ನಾನು ಈ ರೀತಿ ಈ ಬೇರು ಹಲಸನ್ನು ಈ ರೀತಿ ಫ್ರೈ ಮಾಡೋದಕ್ಕಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಟ್ ಮಾಡ್ಕೊಂಡಿರುವಂತಹ ಈ ಬೇರು ಹಲಸಿನ ಚೂರುಗಳನ್ನು ನೀರಿಗೆ ಸ್ವಲ್ಪ ಅರಿಶಿನ ಪುಡಿ ಹಾಗೂ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು 5 ರಿಂದ 10 ನಿಮಿಷಗಳ ಕಾಲ ನೆನೆ ಹಾಕಿ ಇಟ್ಕೊಳ್ತೀನಿ. ನೆಕ್ಸ್ಟ್ ಹಾಗಾದರೆ ಈ ರೀತಿ ನೆನೆ ಹಾಕ್ಕೊಂಡು ಇಟ್ಕೊಂಡಾದಾಗ ಒಂದು 5 ನಿಮಿಷಗಳ ಕಾಲ ಇದನ್ನು ನೆನೆ ಹಾಕಿಟ್ಕೊಂಡು ಈ ಕಡೆ ಫ್ರೈ ಮಾಡೋದಕ್ಕೆ ಏನೇನು ಬೇಕು ಅನ್ನೋದನ್ನು ಮಸಾಲೆನ ರೆಡಿ ಮಾಡೋಣ. ಒಂದು ಮಿಕ್ಸಿಂಗ್ ಬೌಲನ್ನಾದರೂ ತೊಗೊಳ್ಬೋದು ಅಥವಾ ಒಂದು ಪ್ಲೇಟನ್ನಾದರೂ ತೊಗೊಳ್ಬೋದು. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರ್ಧ ಚಮಚ ಗರಂ ಮಸಾಲ ಪೌಡ್ರು, 1 ರಿಂದ 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಸ್ವಲ್ಪ ಅರಿಶಿನ ಪುಡಿ ಹಾಗೂ ಸ್ವಲ್ಪ ಧನಿಯಾ ಪುಡಿ ಹಾಗೂ ಅರ್ಧ ಲಿಂಬೆಹಣ್ಣಿನ ರಸವನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದು ತುಂಬ ತೆಳುವಾಗಿರಬಾರ್ದು ಮತ್ತು ತುಂಬ ಗಟ್ಟಿ ಕೂಡ ಆಗಿರಬಾರ್ದು. ಅದರಿಂದ ನಾನು 1 ರಿಂದ 2 ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಮಿಶ್ರಣವನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡಿದ ನಂತರ ಇವುಗಳಿಗೆ ಬೇರು ಹಲಸಿನ ಚೂರುಗಳನ್ನು ಹಾಕಿ ನೀಟಾಗಿ ಇವುಗಳನ್ನೆಲ್ಲ ಮಸಾಲೆಗಳನ್ನು ಈ ಬೇರು ಹಲಸಿನ ಚೂರುಗಳಿಗೆ ಹಚ್ಕೊಳ್ತಿದ್ದೀನಿ. ಇದು 5 ರಿಂದ 10 ನಿಮಿಷಗಳ ಕಾಲ ಹಾಗೆ ಬಿಡಬೇಕಾಗತ್ತೆ. ನೆಕ್ಸ್ಟು ಇದು ನೆನೀತಾ ಇರಬೇಕಾದ್ರೆ ಈ ಕಡೆ ಮೇಲ್ಭಾಗದ ಕೋಟೆಗಾಗಿ ನಾನು 4ರಿಂದ 5 ಸ್ಪೂನಷ್ಟು ಮೀಡಿಯಮ್ ರವಾವನ್ನು ತೊಗೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಕಾರ್ನ್ ಫ್ಲೋರನ್ನು ತೊಗೊಂಡಿದ್ದೀನಿ. ಇದು ಎಣ್ಣೆಗೆ ಡೀಪ್ ಫ್ರೈ ಮಾಡಿರೋದ್ರಿಂದ ಎಣ್ಣೆಯಲ್ಲಿ ರವೆ ಆ ಕಡೆ ಈ ಕಡೆ ಹೋಗಬಾರ್ದು ಅನ್ನೋಕ್ಕೋಸ್ಕರ ಇದಕ್ಕೆ ಕಾರ್ನ್ ಫ್ಲೋರನ್ನು ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಖಾರದ ಪುಡಿಯನ್ನು ಕೂಡ ಈ ಮೇಲ್ಭಾಗ ಈ ರವೆಗೆ ಸೇರಿಸಿದ್ದೀನಿ. ಈ ಮಸಾಲೆಯನ್ನು ಹಚ್ಚಿಟ್ಟಿರುವಂತಹ ಈ ಬೇರು ಹಲಸಿನ ತುಂಡುಗಳನ್ನು ಇವುಗಳ ಈ ರೀತಿ ರವೆಗಳಲ್ಲಿ ಹಾಕ್ಕೊಂಡು ಕಾದ ಎಣ್ಣೆಯಲ್ಲಿ ಕರ್ಕೊಳ್ಬೇಕಾಗತ್ತೆ. ಇದು ತುಂಬ ಈಸಿ. ನಾವು ಟೀ ಟೈಮಲ್ಲಿ ಇದನ್ನು ಮಾಡಿಕೊಂಡು ತಿನ್ಬೋದು. ತುಂಬ ಮಳೆ ಬೀಳ್ತಾ ಇರುವಾಗ, ತುಂಬ ಚಳಿ ಇರಬೇಕಾದ್ರೆ ಟೀ ಮಧ್ಯಾಹ್ನ ಟೀ ಟೈಮಲ್ಲಿ ನಾವು ಇದನ್ನು ಮಾಡಿಕೊಂಡು ಈಸಿಯಾಗಿ ತುಂಬ ರುಚಿಯಾಗಿರುತ್ತೆ. ನೆಕ್ಸ್ಟು ಈ ರೀತಿ ಎಲ್ಲ ರೆಡಿ ಮಾಡಿಟ್ಕೊಂಡು ಎಣ್ಣೆ ಕಾದ ನಂತರ ಇವುಗಳನ್ನ ಒಂದೊಂದೇ ಫ್ರೈಗಳನ್ನಾಗಿ ಮಾಡಿ ನಾವು ತಿನ್ಬೋದು. ಮನೆಯಲ್ಲಿ ಟ್ರೈ ಮಾಡಿ. ಇದೇ ವಿಧಾನದಲ್ಲಿ ಬಾಳೆಕಾಯಿಗಳನ್ನು, ಬದನೆಕಾಯಿಗಳನ್ನು, ಆಲೂಗಡ್ಡೆಗಳನ್ನು ಕೂಡ ನಾವು ಮಾಡಿಕೊಂಡು ತಿನ್ಬೋದು. ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಪೋಡಿ ಅಂತಲೂ ಕರೆಯಲಾಗುತ್ತೆ. ಇದನ್ನು ನಾವು ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ದೇ tavafry ಕೂಡ ಮಾಡಿಕೊಂಡು ತಿನ್ಬೋದು. ಒಂದ್ಸಲ ಎಲ್ಲರೂ ಕೂಡ ಟ್ರೈ ಮಾಡಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಎಲ್ರಿಗೂ ಶುಭ ದಿನ.